ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ Class 11 kannada ಪ್ರಶ್ನೋತ್ತರಗಳು. Class 11 kannada ಪ್ರಶ್ನೋತ್ತರಗಳು, ಸಾಹಿತ್ಯ ಸಂಚಲನ ಗದ್ಯ ಭಾಗ ಅಧ್ಯಾಯ 3, ಜ್ಯೋತಿಷ್ಯ ಅರ್ಥಪೂರ್ಣವೋ ಅರ್ಥರಹಿತವೋ, kannada ಗದ್ಯ ಭಾಗ ಪಾಠ 3, ಈ ಪಾಠದ ಪ್ರಶ್ನೋತ್ತರಗಳು. ಪಾಠ 3, ಜ್ಯೋತಿಷ್ಯ ಅರ್ಥಪೂರ್ಣವೋ ಅರ್ಥರಹಿತವೋ ಸಂದರ್ಭ ಸಹಿತ ವಿವರಿಸಿ. ಸಂದರ್ಭ 1, ಪ್ರಶ್ನೆ 1, ರೈಲು ಹೊರಡಲು ಜ್ಯೋತಿಷ್ಯದ ಅನುಮತಿಯನ್ನು ಯಾರೂ ಕೇಳುವುದಿಲ್ಲ. ಸಂದರ್ಭ: ಈ ಮಾತನ್ನು ಸಾಹಿತ್ಯ ಸಂಚಲನ ಪಠ್ಯದ ಡಾಕ್ಟರ್ ಎಚ್ ನರಸಿಂಹ ಅವರು ಜ್ಯೋತಿಷ್ಯ ಅರ್ಥಪೂರ್ಣವೋ ಅರ್ಥರಹಿತವೋ ಲೇಖನದಿಂದ ಆಯ್ದುಕೊಳ್ಳಲಾಗಿದೆ. ಡಾಕ್ಟರ್ ಎಚ್ ನರಸಿಂಹನವರು ಜ್ಯೋತಿಷ್ಯ 3 ಕಾಲದ ಅಂಶಗಳನ್ನು ಹೇಳುತ್ತದೆ ಎಂದು ಹೇಳಿ ಇವೇಕೆ ಅರ್ಥವಿಲ್ಲವೆಂದು ತಿಳಿಸಿ, ಇಂದು ರೈಲು ಹೊರಡಲು ಜ್ಯೋತಿಷ್ಯದ ಅನುಮತಿಯನ್ನು ಯಾರೂ ಕೇಳುವುದಿಲ್ಲವೆಂದು ತಿಳಿಸಿ, ಸದಸ್ಯದ ಸ್ಥಿತಿ ತಿಳಿಸಿ, ಸದ್ಯದ ಸ್ಥಿತಿ ತಿಳಿಸಿ ಜ್ಯೋತಿಷ್ಯವನ್ನು ವ್ಯಂಗ್ಯ ಮಾಡುತ್ತಾರೆ. ಸಂದರ್ಭದ ಸ್ಪಷ್ಟೀಕರಣ: ಜ್ಯೋತಿಷ್ಯ ರಾಹುಕಾಲ, ಗುಳಿಕಾಲ, ಯಮಗಂಡಕಾಲ ಈ 3 ಅಂಶಗಳನ್ನು ಅಪಾಯವಾಗಿ ಹೊಂದಿದೆ. ಆದರೆ ರಾಹು ಕೇತುಗಳು ಅಸ್ತಿತ್ವದಲ್ಲಿ ಇರದಿದ್ದರಿಂದ ಇವೇಕೆ ಯಾವ ಅರ್ಥವೂ ಇಲ್ಲ. ರಾಹುಕಾಲದಲ್ಲಿ ಪ್ರಯಾಣ ಮಾಡಿದರೆ ದುರಂತ ಜರುಗುತ್ತದೆ ಎಂದು ಜ್ಯೋತಿಷ್ಯ ಹೇಳುತ್ತದೆ. ಹಾಗಾದರೆ ವಿಮಾನ ನಿಲ್ದಾಣಗಳಿಂದ ರಾಹುಕಾಲದಲ್ಲಿ ಹೊರಡುವ ವಿಮಾನಗಳು ಅಪಘಾತಕ್ಕೆ ಒಳಗಾಗಬೇಕಿತ್ತು. ಆದರೆ ಹಾಗೆ ನಡೆದಿಲ್ಲವೆಂದು ಹೇಳಿ ಈ ಮೇಲಿನ ಮಾತಿನ ಮೂಲಕ ಜ್ಯೋತಿಷ್ಯದ ಅಂಶಗಳನ್ನು ಲೇಖಕರು ಗೇಲಿ ಮಾಡುತ್ತಾರೆ. ಪ್ರಶ್ನೆ 2, 90%ಕ್ಕೆ ಹೆಚ್ಚು ಜನರ ಮದುವೆಗಳು ಯಾವುದೇ ಜಾತಕವಿಲ್ಲದೆ ನಡೆಯುತ್ತವೆ. ಸಂದರ್ಭ: ಈ ಮಾತನ್ನು ಸಾಹಿತ್ಯ ಸಂಚಲನ ಪಠ್ಯದ ಡಾಕ್ಟರ್ ಎಚ್ ನರಸಿಂಹನವರು ಜ್ಯೋತಿಷ್ ಅರ್ಥಪೂರ್ಣವೋ ಅರ್ಥರಹಿತವೋ ಲೇಖನದಿಂದ ಪಾಠದಿಂದ ಆಯ್ದುಕೊಳ್ಳಲಾಗಿದೆ. ನಮ್ಮಲ್ಲಿ ಜ್ಯೋತಿಷ್ಯವನ್ನು ನಂಬುವ ಜನ ಬಹಳ ಇದ್ದರು ಮದುವೆ ಮುಂಜುವೆ ಕಾರಣಗಳು ಜಾತಕಗಳ ಮೇಲೆ ಅವಲಂಬಿತವಾಗದೆ ನಡೆದುಕೊಂಡು ಬರುತ್ತವೆ ಎನ್ನುವುದು ಈ ಮೇಲಿನ ಮಾತಿನ ಮೂಲಕ ಲೇಖಕರು ಸ್ಪಷ್ಟಪಡಿಸುತ್ತಾರೆ. 100ಕ್ಕೂ 90ರಷ್ಟು ಜನ ಜಾತಕಗಳಿಗೆ ಕಟ್ಟು ಬೀಳದೆ ಮದುವೆ ಮುಂತಾದ ಶುಭ ಕಾರ್ಯಗಳನ್ನು ನಡೆಸುತ್ತಾರೆಂಬುದು ಲೇಖಕರು ಅಭಿಮತ. ಸಂದರ್ಭದ ಸ್ಪಷ್ಟೀಕರಣ: ವಧುವರರ ಜಾತಕಗಳು ಸಮರ್ಪಕವಾಗಿ ಕೂಡಿ ಬಂದರೆ ಮದುವೆಗಳು ಯಶಸ್ವಿಯಾಗಿ ಜರುಗುತ್ತವೆ ಎಂಬ ನಂಬಿಕೆ ನಮ್ಮಲ್ಲಿ. ಆದರೆ ಈ ಲೆಕ್ಕಾಚಾರ ಒಮ್ಮೊಮ್ಮೆ ತಪ್ಪಾಗುತ್ತದೆ.
ಪ್ರಸಿದ್ಧ ಜ್ಯೋತಿಷ್ಯಗಳು ಒಪ್ಪಿದ ಮಾತುಗಳು ಮದುವೆಗಳಲ್ಲಿ ಅನಿರೀಕ್ಷಿತ ದುರಂತಗಳು ಸಂಭವಿಸಿವೆ. ಇದು ತಿಳಿದ ಜನ ಜಾತಕಗಳಿಂದ ದೂರ ಸರಿಯುತ್ತಾರೆ ಎಂದು ತಿಳಿಸುವ ಲೇಖಕರು ಜಗತ್ತಿನಲ್ಲಿ 90%ಕ್ಕೂ ಹೆಚ್ಚು ಜನರ ಮದುವೆಗಳು ಯಾವುದೇ ಜಾತಕವಿಲ್ಲದೆ ನಡೆಯುತ್ತವೆ ಎಂಬ ಸತ್ಯ ಮಾತನ್ನು ಹೇಳುತ್ತಾರೆ. ಪ್ರಶ್ನೆ 3, ಅಡ್ಡಗೋಡೆಯ ಮೇಲೆ ದೀಪವಿಟ್ಟಂತೆ. ಸಂದರ್ಭ: ಈ ಮಾತನ್ನು ಸಾಹಿತ್ಯ ಸಂಚಲನ ಪಠ್ಯದ ಎಚ್. ನರಸಿಂಹ ಅವರ ಜ್ಯೋತಿಷ್ಯ ಅರ್ಥಪೂರ್ಣವೋ ಅರ್ಥರಹಿತವೋ ಲೇಖನದಿಂದ ಆಯ್ದುಕೊಳ್ಳಲಾಗಿದೆ. ಜ್ಯೋತಿಷ್ಯ ಜ್ಯೋತಿಷ್ಯ ಹೌದಾದರೆ ಹೌದು, ಅಲ್ಲವಾದರೆ ಅಲ್ಲ ಎನ್ನುವಂತೆ ಅಡ್ಡಗೋಡೆಯ ಮೇಲೆ ದೀಪವಿಟ್ಟಂತಿರುತ್ತದೆ ಎಂದು ಲೇಖಕರು ಮಾರ್ಮಿಕವಾಗಿ ಹೇಳುತ್ತಾರೆ. ದಿನ ಹಾಗೂ ವಾರಪತ್ರಿಕೆಗಳಲ್ಲಿ ಭವಿಷ್ಯ ಎಲ್ಲ ವಾರಗಳಲ್ಲೂ ಒಂದೇ ರೀತಿ ಸ್ಕೂಲ್ ವಿವರಣೆ ಹೊಂದಿರುತ್ತದೆ ಎಂದು ಹೇಳಿ ಲೇಖಕರು ಈ ಮೇಲಿನ ಮಾತನ್ನು ಉದಾಹರಿಸುತ್ತಾರೆ. ಸಂದರ್ಭದ ಸ್ಪಷ್ಟೀಕರಣ: ಜ್ಯೋತಿಷ್ಯಗಳ ಭವಿಷ್ಯವಾಣಿ ಒಂದಕ್ಕಿಂತ ಹೆಚ್ಚು ಅರ್ಥವನ್ನು ಕೊಡುತ್ತಿರುವ ಇವೆ. ಚುನಾವಣೆಗಳ ಬಗ್ಗೆ ಜ್ಯೋತಿಷಿಗಳು ಹೇಳುವ ಭವಿಷ್ಯವು ಪತ್ರಿಕಾ ಪ್ರತಿನಿಧಿಯರು ನಡೆಸುವ ಚುನಾವಣೆಯ ಮೊದಲಿನ ಸಮೀಕ್ಷೆಯಷ್ಟೇ ಊಹೆಗೆ ಒಳಪಟ್ಟಿರುತ್ತದೆ. ಒಟ್ಟಿನಲ್ಲಿ ಇಬ್ಬರು ಜ್ಯೋತಿಷ್ಯಗಳು ಅಭಿಪ್ರಾಯದಲ್ಲಿ ಸಾಮಾನ್ಯವಾಗಿ ಯಾವ ಹೊಂದಿಕೆಯೂ ಇರುವುದಿಲ್ಲವೆಂದು ಈ ಮೇಲಿನ ಮಾತನ್ನು ಲೇಖಕರು ಹೇಳುತ್ತಾರೆ. ಸಂದರ್ಭ 4, ಪ್ರಶ್ನೆ 4, ಜ್ಯೋತಿಷ್ಯ ಒಂದು ವಾಣಿಜ್ಯವಾಗಿದೆ. ಸಂದರ್ಭ: ಈ ಮಾತನ್ನು ಸಾಹಿತ್ಯ ಸಂಚಲನದ ಪಠ್ಯದ ಡಾಕ್ಟರ್ ಎಚ್. ನರಸಿಂಹ ಅವರ ಜ್ಯೋತಿಷ್ಯ ಅರ್ಥಪೂರ್ಣವೋ ಅರ್ಥರಹಿತವೋ ಲೇಖನದಿಂದ ಆಯ್ದುಕೊಳ್ಳಲಾಗಿದೆ. ಈ ಮಾತನ್ನು ಲೇಖಕರು ಇಂದು ಜ್ಯೋತಿಷ್ಯ ಹಣ ಗಳಿಸುವ ಸಾಧನವಾಗಿ, ವ್ಯಾಪಾರವಾಗಿಯೇ ಎಂದು ತಿಳಿಸುತ್ತಾ ಕಟ್ಟು ವಾಸ್ತವ್ಯ ಸತ್ಯವನ್ನು ಹೇಳುತ್ತಾರೆ. ಜ್ಯೋತಿಷ್ಯಗಳಿಗೆ ಅವರು ಹೇಳುವ ಜ್ಯೋತಿಷ್ಯ ಅವರಿಗೆ ವರಮಾನ ತರುವ ಸರಕಾಗಿದೆ ಎಂದು ತಿಳಿಸುವ ಲೇಖಕರು ಮುಗ್ಧ ಜನರ ಸುಲಿಗೆ ಮತ್ತು ದರೋಡೆಗೆ ಜ್ಯೋತಿಷ್ಯ ಸರಕಾಗಿದೆ ಎಂದು ವ್ಯಂಗ್ಯವಾಗಿ ಮಾಡುತ್ತಾರೆ. ಸಂದರ್ಭದ ಸ್ಪಷ್ಟೀಕರಣ: ಜೀವನದಲ್ಲಿ ಎಲ್ಲವೂ ಪೂರ್ವ ನಿರ್ಧಾರಿತವಾಗಿರುತ್ತವೆ ಎಂದು ಜ್ಯೋತಿಷ್ಯಗಳು ಹೇಳುತ್ತಾರೆ. ಜನ ತಮ್ಮ ಸಮಸ್ಯೆ ಹಾಗೂ ಕಷ್ಟಕ್ಕೆ ಪರಿಹಾರ ಪಡೆಯಲು ಜ್ಯೋತಿಷ್ಯಗಳ ಹತ್ತಿರ ಹೋದರೆ ಗ್ರಹಗಳ ಅನಿಷ್ಟ ಪದ್ಧತಿಯಿಂದ ಈ ಘೋರ ಪರಿಣಾಮ ಆಗಿದೆ ಎಂದು ತಿಳಿಸುವ ಜ್ಯೋತಿಷ್ಯಗಳು ಅಮಂಗಳ ನಿವಾರಣೆಗಾಗಿ ಶಾಂತಿ ಹಾಗೂ ಪೂಜೆ ಮಾಡಿಸಲು ಹೇಳಿ ಅದಕ್ಕಾಗಿ ಹಣ ಸುಲಿಯುತ್ತಾರೆ. ಮುಗ್ಧ ಜನರನ್ನು ಭಯದಲ್ಲಿರಿಸಿ ಸುಲಿಗೆ ಮಾಡುತ್ತಾರೆ. ಹೀಗಾಗಿ ಇಂದು ಜ್ಯೋತಿಷ್ಯ ವ್ಯಾಪಾರವಾಗಿದೆ ಎಂದು ಲೇಖಕರು ವ್ಯಂಗ್ಯವಾಗಿ ಮಾಡುತ್ತಾರೆ.
ಮಾಡುತ್ತಾರೆ. ಸಂದರ್ಭ 5, ಪ್ರಶ್ನೆ 5, ಸಮಾಜದ ಸುಧಾರಣೆ ಶಿಕ್ಷಣದ ಒಂದು ಉದ್ದೇಶ. ಸಂದರ್ಭ: ಈ ಮಾತನ್ನು ಸಾಹಿತ್ಯ ಸಂಚಲನ ಪಠ್ಯದ ಡಾಕ್ಟರ್ ಎಚ್ ನರಸಿಂಹ ಅವರು ಜ್ಯೋತಿಷ್ಯ ಅರ್ಥಪೂರ್ಣವೋ ಅರ್ಥರಹಿತವೋ ಲೇಖನದಿಂದ ಆಯ್ದುಕೊಳ್ಳಲಾಗಿದೆ. ಜ್ಯೋತಿಷ್ಯ ಮತ್ತು ಮೂಢನಂಬಿಕೆಗಳ ದಾಸರಾಗಿ ನಾವು ಸಮಾಜದಲ್ಲಿ ದಾರಿ ತಪ್ಪಬಾರದು ಎಂದು ಹೇಳುವ ಲೇಖಕರು ಶಿಕ್ಷಣದಿಂದ ಪ್ರಾಧ್ಯಾಪಕರಲ್ಲಿ ಮತ್ತು ವಿದ್ಯಾರ್ಥಿಗಳಲ್ಲಿ ವೈಚಾರಿಕ ಮನೋಭಾವ ಮೂಡಿಸಬೇಕೆಂದು ತಿಳಿಸುತ್ತಾ ಈ ಮೇಲಿನ ಮಾತುಗಳನ್ನು ಹೇಳುತ್ತಾರೆ. ಸಂದರ್ಭದ ಸ್ಪಷ್ಟೀಕರಣ: ವೈಜ್ಞಾನಿಕ ಮನೋಭಾವ ಬೆಳೆಸುವುದು ಶಿಕ್ಷಣದ ಮೂಲ ಉದ್ದೇಶವಾಗಿರಬೇಕು. ನಾವು ಒಂದು ಸಮಾಜದಲ್ಲಿ ಯಾವುದನ್ನು ಪ್ರಶ್ನಿಸದೆ, ಪರಿಶೀಲಿಸದೆ ಒಪ್ಪಿಕೊಳ್ಳಬಾರದು. ಯಾವುದೇ ಧರ್ಮ ಗ್ರಂಥವಾದರೂ ಅದರಲ್ಲಿನ ಸಂದೇಶಗಳು ವೈಜ್ಞಾನಿಕ ಆಲೋಚನೆಗಳಿಗೆ ತೃಪ್ತಿಯನ್ನು ಉಂಟು ಮಾಡಬೇಕು. ಅದಕ್ಕಾಗಿ ಸಮಾಜದ ಸುಧಾರಣೆ ಶಿಕ್ಷಣ ಉದ್ದೇಶವಾಗಿರಬೇಕು ತಿಳುವಳಿಕೆಯ ಮಾತನ್ನು ಹೇಳುತ್ತಾರೆ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 1, ಜ್ಯೋತಿಷ್ಯದ ಉಗಮವು ಎಲ್ಲಿ ಕಂಡು ಬರುತ್ತದೆ? ಜ್ಯೋತಿಷ್ಯದ ಉಗಮವು ಎಲ್ಲಿ ಕಂಡು ಬರುತ್ತದೆ? ಉತ್ತರ: ಪ್ರಾಚೀನ ಜ್ಯೋತಿಷ್ಯದ ಉಗಮವು ಖಗೋಳಶಾಸ್ತ್ರದಲ್ಲಿ ಕಂಡುಬರುತ್ತದೆ. ಪ್ರಶ್ನೆ 2, ಯಾವುದು ಹಾಸ್ಯಾಸ್ಪದ ಸಂಗತಿ? ಉತ್ತರ: ಮನುಷ್ಯನ ಎಲ್ಲ ಗುಣಗಳನ್ನು ಗ್ರಹಗಳಿಗೆ ಆರೋಪಿಸುವುದು ಹಾಸ್ಯಾಸ್ಪದ. ಪ್ರಶ್ನೆ 3, ಜಾತಕಗಳನ್ನು ಹೇಗೆ ಬರೆಯಲಾಗುತ್ತದೆ? ಉತ್ತರ: ವ್ಯಕ್ತಿ ಹುಟ್ಟಿದಾಗ ಕಂಡುಬರುವ ಗ್ರಹಗತಿಗಳ ಆಧಾರದಿಂದ ಜಾತಕಗಳನ್ನು ಬರೆಯಲಾಗುತ್ತದೆ. ಪ್ರಶ್ನೆ 4, ಜ್ಯೋತಿಷ್ಯಗಳ ಭವಿಷ್ಯವಾಣಿ ಓದಲು ಹೇಗಿರುತ್ತದೆ? ಉತ್ತರ: ಜ್ಯೋತಿಷ್ಯಗಳ ಭವಿಷ್ಯವಾಣಿ ಓದಲು ತಮಾಷೆಯಾಗಿರುತ್ತದೆ. ಪ್ರಶ್ನೆ 5, ಜನರ ನಿರಾಸೆ ಸಮಸ್ಯೆಗಳಲ್ಲಿದ್ದಾಗ ಯಾವುದರ ಮೊರೆ ಹೋಗುತ್ತಾರೆ? ಉತ್ತರ: ಜನರು ನಿರಾಶೆಯಲ್ಲಿದ್ದಾಗ, ಸಮಸ್ಯೆಗಳಿದ್ದಾಗ ಜ್ಯೋತಿಷ್ಯಗಳ ಮೊರೆ ಹೋಗುತ್ತಾರೆ. ಪ್ರಶ್ನೆ 6, ಜ್ಯೋತಿಷ್ಯ ಮುಗ್ಧ ಜನರನ್ನು ಹೇಗೆ ಶೋಷಿಸುತ್ತದೆ? ಉತ್ತರ: ಜ್ಯೋತಿಷ್ಯ ಮುಗ್ಧ ಜನರನ್ನು ಭಯದಲ್ಲಿರಿಸಿ ಅವರನ್ನು ಸುಲಿಗೆಗೊಳಪಡಿಸಿ ಶೋಷಿಸುತ್ತದೆ. ಪ್ರಶ್ನೆ 7, ಮೂಢನಂಬಿಕೆಗಳಿಂದ ಉಂಟಾಗುವ ಅಪಾಯ ಎಂಥದ್ದು? ಉತ್ತರ: ಮೂಢನಂಬಿಕೆಗಳಿಂದ ಉಂಟಾಗುವ ಪರಿಸರ ಮಾಲಿನ್ಯ ವಾಯು ಜಲಮಾಲಿನ್ಯಕ್ಕಿಂತ ಹೆಚ್ಚು ಅಪಾಯಕಾರಿ. ಪ್ರಶ್ನೆ 8, ವಾಯು ಜಲ ಮಾಲಿನ್ಯಕ್ಕಿಂತ ಯಾವುದು ಹೆಚ್ಚು ಅಪಾಯಕಾರಿಯಾಗಿರುತ್ತದೆ? ಉತ್ತರ: ವಾಯು ಜಲ ಮಾಲಿನ್ಯಕ್ಕಿಂತ ಪರಿಸರ ಮಾಲಿನ್ಯ ಹೆಚ್ಚು ಅಪಾಯಕಾರಿ.
2-3 ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 1, ವಿಜ್ಞಾನದ ಸಿದ್ಧಾಂತಗಳು ಹೇಗೆ ರೂಪುಗೊಳ್ಳುತ್ತವೆ? ಉತ್ತರ, ವಿಜ್ಞಾನದ ಸಿದ್ಧಾಂತಗಳು ನಿಯಮಗಳು ಹೊಸ ಸಂಶೋಧನೆ ಬೆಳಕಿನ ಪುನರ ರಚಿತವಾಗುತ್ತವೆ. ಯಾವುದೇ ಒಂದು ವಿಷಯ ವಿಜ್ಞಾನವೆನಿಸಿಕೊಳ್ಳಬೇಕಾದರೆ ಅದು ವಸ್ತುನಿಷ್ಠತೆ, ಪುನರಾವೃತ್ತಿಯ ಸಾಮರ್ಥ್ಯ, ದೃಢತೆ, ವಿಶ್ವಮಾನ್ಯತೆ ಈ ಎಲ್ಲ ರೀತಿಯ ಅಂಶಗಳನ್ನು ತೃಪ್ತಿಪಡಿಸಬೇಕಾಗುತ್ತದೆ. ಪ್ರಶ್ನೆ 2, ಜ್ಯೋತಿಷ್ಯದ ಪ್ರಕಾರ ಗ್ರಹಗಳೆಷ್ಟು, ಅವುಗಳ ಯಾವುವು? ಉತ್ತರ, ಜ್ಯೋತಿಷ್ಯ ಪ್ರಕಾರ 9 ಗ್ರಹಗಳಿವೆ. ಅವು ಸೂರ್ಯ, ಚಂದ್ರ, ರಾಹು, ಕೇತು, ಬುಧ, ಶುಕ್ರ, ಮಂಗಳ, ಗುರು ಮತ್ತು ಶನಿ. ಪ್ರಶ್ನೆ 3, ರಾಹುಕಾಲ, ಗುಳಿಕ ಕಾಲ, ಯಮಗಂಡಕಾಲ ಬಗ್ಗೆ ಲೇಖಕರ ಅಭಿಪ್ರಾಯವೇನು? ಉತ್ತರ, ಜ್ಯೋತಿಷ್ಯವು ರಾಹುಕಾಲ, ಗುಳಿಗ ಕಾಲ, ಯಮಗಂಡ ಕಾಲ ಈ 3 ಅಂಶಗಳನ್ನು ಅಡಿಪಾಯವಾಗಿ ಹೊಂದಿದೆ. ರಾಹುಕಾಲ, ಕೇತುಗಳು ಅಸ್ತಿತ್ವದಲ್ಲಿ ಇಲ್ಲದಿರುವುದರಿಂದ ಅವಕ್ಕೆ ಯಾವ ಅರ್ಥವೂ ಇಲ್ಲ. ರಾಹುಕಾಲದಲ್ಲಿ ಪ್ರಯಾಣ, ಮದುವೆ, ಧಾರ್ಮಿಕ ಕಾರ್ಯ ಮುಂತಾದ ಶುಭ ಕಾರ್ಯಗಳು ನಡೆಸಬಾರದೆಂದು ತಂದರೆ ರಾಹುಕಾಲದಲ್ಲಿ ಹೊರಟ ವಿಮಾನ, ರೈಲು, ಬಸ್ಸು ಅಪಘಾತಕ್ಕೀಡಾಗಬೇಕಾಗುತ್ತಿತ್ತು. ವಿಮಾನಗಳ ಹಾರಾಟದ ರಾಹುಕಾಲ ತಪ್ಪಿಸಲು ಆಗುವುದಿಲ್ಲವೆಂದು ಲೇಖಕರು ಈ ಕಾಲವನ್ನು ವಿಡಂಬಿಸುತ್ತಾರೆ. ಪ್ರಶ್ನೆ 4, ಬುದ್ಧನು ವಿನಯ ಪೀಠಿಕಾ ಗ್ರಂಥದಲ್ಲಿ ಯಾರಿಂದ ದೂರವಿರಬೇಕೆಂದು ಎಚ್ಚರಿಸಿದ್ದಾನೆ? ಉತ್ತರ, ಬುದ್ಧನು ವಿನಯ ಪೀಠಿಕಾ ಗ್ರಂಥದಲ್ಲಿ ಯಾರಿಂದ ನಕ್ಷತ್ರಗಳ ಲೆಕ್ಕಾಚಾರದಂತಹ ಯಂತ್ರಗಳಿಂದ ಜೀವನ ನಡೆಸುತ್ತಾರೋ ಇವರಿಂದ ದೂರವಿರಬೇಕೆಂದು ಎಚ್ಚರಿಸುತ್ತಾನೆ. 5-6 ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ 1, ಪ್ರಕೃತಿಯ ಘಟನೆಗಳು ಆದಿಮಾನವನ ಮನಸ್ಸಿನ ಮೇಲೆ ಉಂಟು ಮಾಡಿದ ಪರಿಣಾಮಗಳೇನು? ಉತ್ತರ, ಪ್ರಕೃತಿ ಸಂಘಟನೆಗಳು ಆದಿಮಾನವ ಭಯ ಭಕ್ತಿಯನ್ನುಂಟು ಮಾಡಿ ಅವನ ಬಹುಪಾಲ ನಂಬಿಕೆಗಳು ಈ ಹಿನ್ನೆಲೆಯಲ್ಲಿ ರೂಪುಗೊಳಿಸಿದವು. ಮಿಂಚು ಗುಡುಗುಗಳು ಅವನಿಗೆ ಸಾಕಷ್ಟು ಭಯವನ್ನು ಉಂಟು ಮಾಡಿರಬೇಕು. ಮಧ್ಯಾಹ್ನದಲ್ಲಿ ಗ್ರಹಗಳ ನಡೆದಾಗ ಕತ್ತಲು ಮುಸುಕಿ ಧೈರ್ಯಶಾಲಿಯಾದ ಆದಿಮಾನವನಲ್ಲಿ ನಡುಕವನ್ನುಂಟು ಮಾಡಿರಬೇಕು. ಭೂಕಂಪವು ಅವನಿಗೆ ದಿಗಿಲನ್ನು ತಂದಿರಬೇಕು. ಕನಸು, ರೋಗವು, ಸಾವು ಅವನಿಗೆ ರಹಸ್ಯಗಳಾಗಿ ಕಾಡಿರಬೇಕು. ಪ್ರಶ್ನೆ 2, ಜ್ಯೋತಿಷ್ಯ ಏಕೆ ವಿಜ್ಞಾನವಾಗಲಾರದು ವಿವರಿಸಿ. ಉತ್ತರ, ಜ್ಯೋತಿಷ್ಯದ ಪ್ರಕಾರ 9 ಗ್ರಹಗಳಲ್ಲಿ ಸೂರ್ಯ, ಚಂದ್ರ, ರಾಹು, ಕೇತು ಇದ್ದಾನೆ. ಆದರೆ ಇವರ ಕಲ್ಪನೆ ಕೃತಕ ಬಿಂದುಗಳು. ಭೂಮಿಯಿಂದ ಮಿಲಿಯನ್ ಗಟ್ಟಲೆ ಮೈಲಿಗಳ ದೂರದಲ್ಲಿರುವ ಗ್ರಹಗಳು ಮನುಷ್ಯನ ಜೀವನ ಘಟನೆಗಳ ಮೇಲೆ ಪ್ರಭಾವ ಬೀರುತ್ತವೆ ಎಂದು ಗ್ರಹಿಸುವುದು ತಪ್ಪು.
ಮನುಷ್ಯನ ಎಲ್ಲ ಗುಣಗಳನ್ನು ಜ್ಯೋತಿಷ್ಯಕ್ಕನುಗುಣವಾಗಿ ಗ್ರಹಗಳಿಗೆ ಆರೋಪಿಸುವುದು ಹಾಸ್ಯಾಸ್ಪದ. ರಾಹುಕಾಲದ ಪ್ರಯಾಣದಿಂದ ಅಪಘಾತವಾಗುತ್ತವೆ ಎಂದು ರಾಹುಕಾಲದಲ್ಲಿ ಹೊರಟ ವಿಮಾನಗಳು ಅಪಘಾತಕ್ಕೆ ಒಳಗಾಗಬೇಕು, ಇದೆಲ್ಲ ತಪ್ಪು ಎಂದು ಹೇಳುವ ಲೇಖಕರು ರೈಲು ಹೊರಡಲು ಜ್ಯೋತಿಷ್ಯದ ಅನುಮತಿಯನ್ನು ಯಾರೂ ಕೇಳುವುದಿಲ್ಲವೆಂದು ಸ್ಪಷ್ಟಪಡಿಸುತ್ತಾರೆ. ಪ್ರಶ್ನೆ 3, ಸ್ವಾಮಿ ವಿವೇಕಾನಂದರು ಜ್ಯೋತಿಷ್ಯದ ಬಗ್ಗೆ ತಾಳಿರುವ ಅಭಿಪ್ರಾಯವೇನು? ಉತ್ತರ, ಮನುಷ್ಯನ ಭವಿಷ್ಯದ ನಿರ್ಣಯಕ್ಕೆ ಅವನೇ ಕಾರಣ ಎಂದು ದೃಢವಾಗಿ ನಂಬಿದ ಸ್ವಾಮಿ ವಿವೇಕಾನಂದರು ಜ್ಯೋತಿಷ್ಯ ಬಗ್ಗೆ ಕಟ್ಟು ಭಾವನೆ ಹೊಂದಿದ್ದರೂ ಅವರೇ ಹೇಳುವಂತೆ ನಕ್ಷತ್ರಗಳ ಪ್ರಭಾವ ನನ್ನ ಮೇಲೆ ಆಗುವುದಾದರೆ ಆಗಲಿ, ಅದು ನನ್ನ ಜೀವನದ ಮೇಲೆ ಪ್ರಭಾವ ಬೀರಿದರೆ ಅದಕ್ಕೆ ಯಾವ ಬೆಲೆಯೂ ಇಲ್ಲ. ಜ್ಯೋತಿಷ್ಯ ಮತ್ತಿತರ ಸಂಗತಿಗಳು ಸಾಮಾನ್ಯವಾಗಿ ದುರ್ಬಲ ಮನಸ್ಸಿನ ಗುರುತುಗಳು. ಇಂತಹಗಳು ಬದುಕಿನಲ್ಲಿ ಪ್ರಾಮುಖ್ಯ ಪಡೆದುಕೊಂಡು ಕೂಡಲೇ ವೈದ್ಯರನ್ನು ಕಂಡು ಉತ್ತಮ ಆಹಾರ ಮತ್ತು ವಿಶ್ರಾಂತಿಯನ್ನು ತೆಗೆದುಕೊಳ್ಳುವುದು ಒಳ್ಳೆಯದು ಎಂಬುದು ವಿವೇಕಾನಂದ ಅಭಿಪ್ರಾಯ. ಪ್ರಶ್ನೆ 4, ಶಿಕ್ಷಣದ ಮುಖ್ಯ ಉದ್ದೇಶ ಏನಾಗಬೇಕು? ಉತ್ತರ, ಅಧ್ಯಾಪಕರಲ್ಲಿ ಮತ್ತು ವಿದ್ಯಾರ್ಥಿಗಳಲ್ಲಿ ವೈಜ್ಞಾನಿಕ ಮನೋಭಾವನೆಯನ್ನು ಬೆಳೆಸುವುದು ಶಿಕ್ಷಣದ ಮುಖ್ಯ ಉದ್ದೇಶವಾಗಬೇಕು. ಪ್ರಶ್ನಿಸದೆ ಪರಿಶೀಲಿಸದೆ ಯಾವುದನ್ನೂ ಒಪ್ಪಿಕೊಳ್ಳಬಾರದು. ಅದು ಭಗವದ್ಗೀತೆ, ಬೈಬಲ್ ಅಥವಾ ಕುರಾನ್ ಆಗಿರಲಿ, ಅದು ವೈಜ್ಞಾನಿಕವಾದ ಆಲೋಚನೆಗಳಿಗೆ ತೃಪ್ತಿಯನ್ನುಂಟು ಮಾಡಬೇಕು. ಒಟ್ಟಿನಲ್ಲಿ ಸಮಾಜದ ಸುಧಾರಣೆ ಶಿಕ್ಷಣದ ಉದ್ದೇಶವಾಗಿರಬೇಕು. ಪ್ರಶ್ನೆ 5, ಜ್ಯೋತಿಷ್ಯವು ಅರ್ಥಪೂರ್ಣವೋ ಅರ್ಥರಹಿತವೋ ವಿಶ್ಲೇಷಿಸಿರಿ. ಉತ್ತರ, ಜ್ಯೋತಿಷ್ಯ ಅರ್ಥರಹಿತವೇ ಎನ್ನುವುದನ್ನು ಲೇಖಕರು ಇಲ್ಲಿ ಸಮರ್ಥಿಸುತ್ತಾರೆ. ಜ್ಯೋತಿಷ್ಯ ಅರ್ಥರಹಿತವೆನ್ನುವುದನ್ನು ಲೇಖಕರು ಇಲ್ಲಿ ಸಮರ್ಥಿಸುತ್ತಾರೆ. ಪ್ರಾಚೀನ ಖಗೋಳ ಶಾಸ್ತ್ರ ಹಲವಾರು ತಪ್ಪು ಗ್ರಹಿಕೆಗಳನ್ನು ಹೊಂದಿತ್ತು. ಜ್ಯೋತಿಷ್ಯವು 9 ಗ್ರಹಗಳ ಕುರಿತು ಹೇಳಿ ಇದರಲ್ಲಿ ಸೂರ್ಯ, ಚಂದ್ರ, ರಾಹು, ಕೇತು ಸೇರುತ್ತದೆ. ಆದರೆ ಸೂರ್ಯ ಚಂದ್ರ ಗ್ರಹಗಳಲ್ಲಿ ಸೂರ್ಯ ನಕ್ಷತ್ರವಾದರೆ ಚಂದ್ರ ಉಪಗ್ರಹ, ಅಸ್ತಿತ್ವದಲ್ಲಿ ಇಲ್ಲದ ರಾಹು ಕೇತುಗಳ ಜ್ಯೋತಿಷ್ಯಗಳ ಕೃತಕ ಬಿಂದುಗಳು. ಜ್ಯೋತಿಷ್ಯಗಳು ಭೂಮಿಯಿಂದ ಮಿಲಿಯನ್ ಗಟ್ಟಲೆ ದೂರವಿರುವ ಗ್ರಹಗಳು ಮನುಷ್ಯನ ಜೀವನ ಮೇಲೆ ಪ್ರಭಾವ ಬೀರುತ್ತವೆ ಎಂದು ಹೇಳುವುದು ಹಾಗೂ ಮನುಷ್ಯನ ಗುಣಗಳನ್ನು ಗ್ರಹಗಳಿಗೆ ಆರೋಪಿಸುವುದು ಹಾಸ್ಯಾಸ್ಪದ. ರಾಹುಕಾಲದಲ್ಲಿ ಶುಭ ಕಾರ್ಯ ಮತ್ತು ಪ್ರಯಾಣ ಹೊರಟರೆ ಅಶುಭ ಎನ್ನುವುದು ತಪ್ಪು. ರೈಲು ಹೊರಡಬೇಕಾದಾಗ ಜ್ಯೋತಿಷ್ಯದ ಅನುಮತಿ ಯಾರೂ ಕೇಳುವುದಿಲ್ಲ. ಜ್ಯೋತಿಷ್ಯದ ಆಧಾರದ ಮೇಲೆ ಜಾತಕವಿಲ್ಲದೆ ನಡೆಯುವ ವಂದನೆಗಳು 90%ಕ್ಕೂ ಹೆಚ್ಚಿವೆ. ಚಂಡಮಾರುತ, ಭೂಕಂಪಕ್ಕೆ ಬಲಿಯಾದ ವ್ಯಕ್ತಿಗಳ ಜ್ಯೋತಿಷ್ಯದ ಜಾತಕದಲ್ಲಿ ಎಲ್ಲರ ಸಾವಿನ ದಿನ ಒಂದೇ ರೀತಿಯಾಗಿರುವುದಿಲ್ಲ. ಈ ಎಲ್ಲ ಕಾರಣಗಳಿಗೆ ಜ್ಯೋತಿಷ್ಯ ಅರ್ಥರಹಿತವಾಗಿದೆ. ಲೇಖಕರ ಪರಿಚಯ. ಎಚ್ ನರಸಿಂಹ ಲೇಖಕರು. HN ಎಂದೇ ಕನ್ನಡಿಗರಿಗೆ ಚಿರಪರಿಚಿತರಾದವರು ಡಾಕ್ಟರ್ ಎಚ್ ನರಸಿಂಹ ಅವರು ಗಾಂಧಿವಾದಿಗಳು. ಇವರು ವೈಚಾರಿಕ ಮನೋಭಾವವನ್ನು ಬದುಕಿನಲ್ಲಿ ರೂಢಿಸಿಕೊಂಡಿದ್ದರು. ಸ್ವಾತಂತ್ರ್ಯ ಹೋರಾಟಗಾರರಾಗಿ ದೇಶಕ್ಕೆ ದೊಡ್ಡ ಕೊಡುಗೆ ನೀಡಿದ ಇವರು ಮೂಲತಃ ವಿಜ್ಞಾನ ಕ್ಷೇತ್ರದವರು. ಇವರು ಚಿಕ್ಕಬಳ್ಳಾಪುರ ಜಿಲ್ಲೆ ಗೌರಿಬಿದನೂರು ತಾಲೂಕಿನ ಹೊಸೂರಿನ ಕಡು ಬಡತನದ ಕುಟುಂಬದಲ್ಲಿ ಜನಿಸಿ ತಮ್ಮ ವಿದ್ಯಾ ಪ್ರೌಢಮೆಯಿಂದ ನಾಡಿನಲ್ಲಿ ಜನನ ಮನ್ನಣೆ ಗಳಿಸಿದರು. ಬೆಂಗಳೂರಿನಲ್ಲಿ ನ್ಯಾಷನಲ್ ವಿದ್ಯಾಸಂಸ್ಥೆಯನ್ನು ಕಟ್ಟಿ ಬೆಳೆಸಿ ಶಿಕ್ಷಣ ರಂಗಕ್ಕೆ ಮಹತ್ತರ ಕೊಡುಗೆ ನೀಡಿದರು. ಬೆಂಗಳೂರು ವಿಶ್ವವಿದ್ಯಾಲಯಕ್ಕೆ ಕುಲಪತಿಗಳಾಗಿ ಇವರು ಅಧ್ಯಾಪನ ಹಾಗೂ ಆಡಳಿತಗಳೆರಡರಲ್ಲಿ ಹೆಸರುವಾಸಿಯಾಗಿದ್ದರು. ವೈಜ್ಞಾನಿಕ ಮತ್ತು ವೈಚಾರಿಕ ಮನೋಧರ್ಮವನ್ನು ಎತ್ತಿ ಹಿಡಿದು ಜನಮಾನಸದಲ್ಲಿ ಹೊಸ ಚಿಂತನೆಗಳನ್ನು ಮೂಡಿಸಿದರು. ತೆರೆದ ಮನ ಇವರ ಪ್ರಬಂಧ ಸಂಕಲನ, ಹೋರಾಟ ಹಾದಿ ಇವರ ಆತ್ಮಕಥೆವಾಗಿದೆ. ಜ್ಯೋತಿಷ್ಯ ವಿಜ್ಞಾನವಾಗಿ ಉಳಿಯಬೇಕಾದರೆ ಅದು ಆಧಾರ, ಪ್ರಯೋಗ ಮತ್ತು ತರ್ಕಗಳ ಮೊಸೆಯಲ್ಲಿ ಗೆದ್ದು ಬರಬೇಕಾಗುತ್ತದೆ. ಹಾಗಾದ್ದರಿಂದ ಅದನ್ನು ವಿಜ್ಞಾನವೆನ್ನಲಾಗುವುದಿಲ್ಲ. ಭವಿಷ್ಯದ ಚಿಂತೆ ಮಾಡುವ ಜನ ಸುಳ್ಳು ಮಾಹಿತಿಗಳಿಂದ ಮೋಸ ಹೋಗುತ್ತಾರೆ. ಆದರೆ ಎಲ್ಲವನ್ನೂ ಪ್ರಶ್ನಿಸಿ ಸತ್ಯವಿದ್ದಾಗ ಒಪ್ಪಿಕೊಳ್ಳಬೇಕು. ಅದಕ್ಕೆ ವೈಚಾರಿಕ ಪ್ರಜ್ಞೆ ಬೆಳೆಸಿಕೊಳ್ಳಬೇಕು. ಜ್ಯೋತಿಷ್ಯ ಹಿಂದೆ ಹೋಗಿ ಬದುಕನ್ನು ಹಾಳು ಮಾಡಿಕೊಳ್ಳುವುದು ಬುದ್ಧಿಮಂತರ ಲಕ್ಷಣವಲ್ಲ ಎಂದು ಲೇಖಕರು ಇಲ್ಲಿ ತಿಳುವಳಿಕೆ ಕೊಡುತ್ತಾರೆ. ಈ ಥರ ಹೆಚ್ಚಿನ ವಿಡಿಯೋಗಳಾಗಿ expert career academy ಯೂಟ್ಯೂಬ್ ಚಾನಲ್ಗೆ ಕ್ಲಿಕ್ ಮಾಡಿ ಬೇಕಾದ ವಿಡಿಯೋಗಳನ್ನು ನೀವು ನೋಡಬಹುದು. Admission open. Thank you for watching. Subscribe and share ಮಾಡಿ, ಲೈಕ್ ಮಾಡಿ. CBSE, NCERT and state. Expert Career Academy, opposite Sainik School, first gate, Habib Nagar, Shastri Nagar, Third, Vijayapur. Summer vacation class admission ಪ್ರಾರಂಭವಾಗಿವೆ. Regular class in every year. Class 10 Kannada medium, English medium, class 9, class 8, class 7, class 6, 5th, 4th, Navodaya Sainik Kittur coaching in all competitive exam coaching available. Spoken English class, PUC first second arts, PUC first second commerce, accountancy coaching available, PUC first second science, physics, chemistry, biology, maths coaching available. ಒಮ್ಮೆ ಭೇಟಿ ಕೊಡಿ, opposite Sainik School, first gate, Habib Nagar, Shastri Nagar, third, Vijayapura. ಧನ್ಯವಾದಗಳು. ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.